ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಮುಠ್ಠಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಉಚಿತ ದಂತ ಚಿಕಿತ್ಸಾ ಶಿಬಿರ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಟ್ಟಳ್ಳಿ ಮತ್ತು ಸಾವಿತ್ರಿ ಸ್ಪೆಷಾಲಿಟಿ ಡೆಂಟಲ್ ಕೇರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಶಾಲಾ ಮಕ್ಕಳಿಗಾಗಿ ಉಚಿತ ದಂತ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ದಂತ ವೈದ್ಯರಾದ ಡಾಕ್ಟರ್ ರವಿ ನಾಯ್ಕ್, ಡಾಕ್ಟರ್ ನಮ್ರತಾ ನಾಯ್ಕ್, ಡಾಕ್ಟರ್ ಜಿತೇಶ್ ಮೊಗೇರ್ ವಿದ್ಯಾರ್ಥಿಗಳಿಗೆ ಹಲ್ಲಿನ ಆರೋಗ್ಯದ ಕುರಿತು ಮಾಹಿತಿಯನ್ನು ನೀಡಿ ಉಚಿತವಾಗಿ ದಂತ ತಪಾಸಣೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ರವಿ ನಾಯ್ಕ್ ಅವರು ಮಾತನಾಡುತ್ತಾ, ನಾವು ಇಂದು ಮಕ್ಕಳಿಗಾಗಿ ಉಚಿತ ದಂತ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ವಿದ್ಯಾರ್ಥಿಗಳಿಗೆ ಉಚಿತ ದಂತ ತಪಾಸಣೆಯನ್ನು ಮಾಡುವುದೇ ನಮ್ಮ ಉದ್ದೇಶವಾಗಿದೆ ಎಂದು ಹೇಳಿದರು.
ಇಂದು ನಾವು ಆ, ನಾವು ಮುಟ್ಟಾಳಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಉಚಿತ ದಂತ ತಪಾಸಣಾ ಶಿಬಿರವನ್ನು ನಡೆಸ್ಕೊಡ್ತಾ ಇದ್ದೇವೆ. ಇದಕ್ಕೆ ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸಿನ ಮಕ್ಕಳ ಎಲ್ಲ ಆ, ಹಲ್ಲುಗಳ ತಪಾಸಣೆ ಮತ್ತು ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ನಾವು ಬರೆದು ಕೊಡ್ತಾ ಇದ್ದೇವೆ. ಅದರೊಟ್ಟಿಗೆ ಅವರಿಗೆ ಪೇಸ್ಟು ಮತ್ತು ಬ್ರಷನ್ನು ಕೊಡ್ತಾ ಇದ್ದೇವೆ. ಮಕ್ಕಳಲ್ಲಿ ಆ, ಇಂದು ಇಂದು ಹೆಚ್ಚಿನ ಆ, ಹಲ್ಲು ಹಾಳಾಗೋದು ಕಾಣ್ ಕಂಡು ಬರ್ತಾ ಇದೆ. ಅದು ಅವ್ರು ತಿನ್ನೋ ಆಹಾರ ಇರ್ಬೋದು, ಬೇಕ್ರಿ ಫುಡ್ಸ್ ಫುಡ್ಸ್ ಇರ್ಬೋದು. ಸೊ ಇದನ್ನು ಅವರು ಕಡಿಮೆ ಮಾಡಬೇಕು, ಚಾಕ್ಲೇಟ್ಸನ್ನು ತಿನ್ನೋದು ಕಡಿಮೆ ಮಾಡಬೇಕು ಮತ್ತು ರೆಗ್ಯುಲರ್ ಆಗಿ ದಿವಸಕ್ಕೆ ಎರಡು ಸಲ ಬ್ರಷ್ ಮಾಡೋದ್ರಿಂದ ಹಲ್ಲಿನ ಆ, ಕುಳಿ ಅಥವಾ ಹಲ್ಲು ಆ, ಇದಾಗೋದನ್ನು ಕಡಿಮೆ ಮಾಡೋದು.
ಪಾಲಕರಿಗೆ ಏನು ಮೆಸೇಜ್?
ಪಾಲಕರಿಗೆ ಏನು ಹೇಳೋದಂದರೆ, ಅವರು ಈಗ ಮಕ್ಕಳು ಸಣ್ಣವರು ಇರ್ತಾರೆ, ಅವರಿಗೆ ಬ್ರಷ್ ಎಷ್ಟು ಸಲ ಮಾಡಬೇಕು, ಹೇಗೆ ಮಾಡ್ಬೇಕಂತ ಗೊತ್ತಿರೋದಿಲ್ಲ. ಅದು ಪಾಲಕರ ಆದ್ಯ ಕರ್ತವ್ಯ ಏನಂದರೆ, ಮಕ್ಕಳು ಆ, ಅವರೇ ಬ್ರಷ್ ಮಾಡಿಸ್ಬೇಕು ಮತ್ತು ಅವರಿಗೆ ಹೇಗೆ ಬ್ರಷ್ ಮಾಡ್ಬೇಕಂತ ಹೇಳಬೇಕು. ಹಾಗೆ ಮಕ್ಕಳಿಗೆ ಕೋಲ್ಡ್ ಡ್ರಿಂಕ್ಸ್ ಆಗಿರ್ಬೋದು, ಬೇಕ್ರಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಚಿಪ್ಸು, ಬಿಸ್ಕೆಟ್ಸು ಅದನ್ನು ಸ್ವಲ್ಪ ಕಡಿಮೆ ಮಾಡೋದ್ರಿಂದ ಹಲ್ಲುಗಳು ಹಾಳಾಗೋದನ್ನು ಕಡಿಮೆ ಮಾಡ್ಬೋದು.
ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಹಲ್ಲಿನ ಆರೋಗ್ಯಕ್ಕೆ ಸಂಬಂಧಿಸಿದ ಪರಿಕರಗಳನ್ನು ಒಳಗೊಂಡ ಕಿಟ್ಗಳನ್ನು ವಿತರಿಸಲಾಯಿತು. ಕಿಟ್ನ ಪ್ರಾಯೋಜಕತ್ವ ವಹಿಸಿಕೊಂಡ ಏರೋಸ್ ಮೈಕ್ರೋ ಲ್ಯಾಬ್ನ ವೈದ್ಯಕೀಯ ಪ್ರತಿನಿಧಿಗಳನ್ನು ಮತ್ತು ಉಚಿತ ದಂತ ತಪಾಸಣೆಯನ್ನು ನಡೆಸಿದ ಪ್ರಖ್ಯಾತ ವೈದ್ಯರನ್ನು ಶಾಲೆಯ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಇಲ್ಲಿ ರಕ್ತನಾಳಗಳಿರುತ್ತೆ. ಈ ರಕ್ತನಾಳಗಳು ಹಲ್ಲಿಗಳಿಗೆ ಬೇಕಾದಂತಹ ಆಮ್ಲಜನಕ ಹಾಗೂ ರಕ್ತವನ್ನು ಪೂರೈಸುತ್ತೆ. ಹೀಗೆ ತನ್ನದೇ ಆದಂತಹ ಪ್ರಾಮುಖ್ಯತೆಯನ್ನು ಹೊಂದಿರುವಂತಹ ಈ ಹಲ್ಲುಗಳ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯ. ಹೀಗಾಗಿ ನಾವು ಪ್ರತಿನಿತ್ಯ ಎರಡು ಬಾರಿ ನಿರ್ದಿಷ್ಟವಾದ ರೀತಿಯಲ್ಲಿ ಹಲ್ಲನ್ನು ಸ್ವಚ್ಛಗೊಳಿಸಬೇಕು.
ಅರ್ಥ ಆಯ್ತಾ ಏನಾದರೂ? ಏನ್ ನಿಂತ್ಕೊಂಡು ಹೇಳಿ ನೋಡೋಣ, ಏನ್ ಅರ್ಥ ಆಯ್ತು? ಹಾ, ಎಷ್ಟು ಹಲ್ಲಿರ್ತಾರೆ? ಎರಡು ಹಲ್ಲು. ಮೂವತ್ತೆರಡು ಹಲ್ಲಲ್ಲಿ ಹಾಲ್ ಹಲ್ಲು ಯಾವುದು? ಚಿಕ್ಕ ಮಕ್ಕಳಿಗಿರೋ ಹಲ್ಲು ಹಲ್ಲಿಗೆ ಹಾಲ್ ಹಲ್ಲು ಅಂತ ಹೇಳ್ತಾರೆ. ಆಮೇಲೆ ದೊಡ್ಡವರಾದ್ಮೇಲೆ ದೊಡ್ಡ ಹಲ್ಲು ಬರುತ್ತೆ, ಅದಕ್ಕೆ ಪರ್ಮನೆಂಟ್ ಟೂತ್ ಅಂತ ಹೇಳ್ತೇವೆ. ಏನಂತೇವೆ? ಪರ್ಮನೆಂಟ್ ಟೂತ್ ಅಂತ ಹೇಳ್ತೇವೆ. ಆಯ್ತಾ? ಈಗ ಹಲ್ಲಿನ ರಚನೆ ಹೇಗಿರುತ್ತೆ? ನಾವು ಬಾಯಿ ಓಪನ್ ಮಾಡಿದಾಗ ಬಾಯಲ್ಲಿ ಹಲ್ಲಿರ್ತವೆ. ಆ ಹಲ್ಲಿನ ಸುತ್ತ ಏನಿರುತ್ತೆ? ನಿಜ ಇರುತ್ತೆ. ನನ್ನ ಮಾಡೆಲ್ಸ್ ಬಿಟ್ಟು ಬನ್ನಿ. ನಿಜಗಳಿರ್ತವೆ ಅಲ್ವಾ? ಆಮೇಲೆ ನಿಜದ್ದು ಹಲ್ಲಿನ ಮೇಲೆ ಮೇಲೆ ಭಾಗ, ಮೇಲೆ ಭಾಗಕ್ಕೆ ಪ್ಯಾಲೆಟ್ ಅಂತ ಅನ್ಸುತ್ತಲ್ವಾ? ಅದಕ್ಕೆ ಪ್ಯಾಲೆಟ್ ಅಂತ ಹೇಳ್ತಾರೆ. ಆಮೇಲೆ.
ಆಯ್ತಾ? ಚೆನ್ನಾಗಿ ಬ್ರಷ್ ಮಾಡ್ಬೇಕು, ಆಯ್ತಾ? ಹಾ? ಅಲ್ಲ, ಪೇಷಂಟ್ ಸರಿ ಉಂಟಂತ
ಅಯ್ಯೋ.
ಎಂತ ಮಾಡೋದಿಲ್ಲ.
ಮತ್ತೆ ಯಾವ ಮಕ್ಕಳು ಕರಿಬೇಡ, ಮಕ್ಕಳನ್ನ ಕರಿ.
ಮಾಡಿ.
ಪೇಷಂಟ್ ಇವ ಅಲ್ಲ, ಅದು ಹಲ್ಲೆಲ್ಲ ಹೋಗಲ್ಲ.
ಮಾಡಿ, ಸ್ಟಾರ್ಟ್ ಮಾಡಿ.